ಲೋ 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 ನಮಸ್ಕಾರ.
Hello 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 hello. Mike ಅಂತೂ ಹೆವಿ ರೋದನೆ ಕೊಡ್ತಾ ಇದೆ ಗುರು ಯಪ್ಪ. ನಮಸ್ಕಾರ ದೇವರು. ಇವತ್ತು ವಿಂಟೇಜ್ ಕನ್ನಡಿಗ ಅವ್ರ ಜೊತೆ ಕೊಲಾಬ್ರೇಷನ್ ಮಾಡಕ್ಕೆ ಅವ್ರ ಊರಿಗೆ ಬಂದಿದೀವಿ. ಅಮ್ಮ ಸಂದ್ರ ಅಂತ ಇಲ್ಲೇ ಇದೆ ನೋಡಿ. ಇದು ತುರುವೇಕೆರೆ ತಾಲೂಕು, ತುಮಕೂರು ಡಿಸ್ಟ್ರಿಕ್ಟ್ ಅಲ್ಲಿ ಇರೋದು. ನಮ್ ಜೊತೆ ಇವತ್ತು ಅಮೃತ್ ವಿಷನ್ಸ್ ಕೂಡ ಇದಾರೆ. ಮತ್ತೆ ಇನ್ನೊಂದೇನಂದ್ರೆ ಕೊಲಾಬ್ರೇಷನ್ ಅಂದ್ರೆ ಜಸ್ಟ್ ಅವ್ರ ಊರಲ್ಲಿ ಒಂದಿನ ಸ್ಟೇ ಆಗ್ಬಿಟ್ಟು ಒಂದ್ ಒಳ್ಳೆ ವೈಬ್ ನೋಡಿ, ಹಳ್ಳಿ ವಾತಾವರಣ ಮಸ್ತಾಗಿದೆ, ಅದನ್ನ ಫೀಲ್ ಮಾಡ್ಬೇಕು ಅಂತ ಅವ್ರ ಊರಿಗೆ ಬಂದಿದೀವಿ ಅಷ್ಟೇ. ಸಿಗೋಣ ಅವ್ರಿಗೆ ವೇಟಿಂಗ್ ಈಗ. Hi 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 hi. ನಮ್ಮೂರು ಆಕ್ಚುಲಿ ನಾವು ತುಮಕೂರು ಡಿಸ್ಟ್ರಿಕ್ಟ್ ಅವರೇ, ಬಟ್ ನಮ್ದೊಂಥರ ಡಿಫ್ರೆಂಟ್ ಪಾರ್ಟ್, ನಿಮ್ದೊಂಥರ ಡಿಫ್ರೆಂಟ್ ಪಾರ್ಟ್. ಈ ಮಧುಗಿರಿ, ಪಾವಗಡ ಇದೆಲ್ಲ ಒಂದ್ ಕಡೆ ಆದ್ರೆ, ಚಿಕ್ಕನಾಯಕನಹಳ್ಳಿ, ತುರುವೇಕೆರೆ, ತಿಪಟೂರು ಇದೆಲ್ಲ ಒಂದ್ ಸೈಡ್ ತುಮಕೂರಲ್ಲಿ. ಹೌದು.
ರೆಕಾರ್ಡ್ ಆಗ್ತಿದ್ಯಾ? ನಮಸ್ಕಾರ ಗುರು, ನಾನೇ ನಿಮ್ಮ vintage kannadiga.
Bro, journey with ಕನ್ನಡಿಗಾಗಿ ಕೊಡಿ ಬ್ರೋ.
Journey with ಕನ್ನಡಿಗ ಚಾನಲ್ಗೆ ನಿಮ್ಗೆಲ್ಲ ಸ್ವಾಗತ ಸುಸ್ವಾಗತ.
ಯಾರು ನೀನು?
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
motovlogger ಜೊತೆ ಬಂದು motovlog ಮಾಡಿಲ್ಲ ಅಂದ್ರೆ ಹೆಂಗ್ ಹೇಳಿ? So finally moto vlogging setup ಅಲ್ಲಿ ಅದು motovlogger vintage kannadiga ಅವರ ಬೈಕ್ ಮೇಲೆ ಮೇಂಟೈನ್ ಹಂಗೆ ಸಖತ್ತಾಗಿ ಮಾಡಿದ್ದಾರೆ. ಇಲ್ಲಿ ಒಂದು ಕರ್ನಾಟಕ ಫ್ಲಾಗ್ ಸ್ಟಿಕ್ಕರ್ ನ ಹಾಕಿದ್ದಾರೆ. ಅದು ಬಿಟ್ರೆ ಇಲ್ಲಿ ರೈಟ್ ಸೈಡ್ ಅಲ್ಲಿ ವಿಂಟೇಜ್ ಕನ್ನಡಿಗ ಅನ್ನೋ ಒಂದು ಸ್ಟಿಕ್ಕರ್ ನ ಹಾಕಿದ್ದಾರೆ. ವಿಂಟೇಜ್ ಅವ್ರು ಆಕ್ಚುಲಿ ಉಲ್ಲೇಕೆರೆ ಅಂತ, ತುರುವೇಕೆರೆಯಿಂದ ಒಂದ್ 15 ಕಿಲೋಮೀಟರ್ ಆಗ್ಬೋದು ನಾವು. ನೋಡಿ ಮನೆಗಳಿದೆ, ಸಖತ್ತಾಗಿದೆ ಹಳೆ ಮನೆಗಳು. ಒಂದ್ ಯಾವ್ದಾದ್ರು ಹಳೆ ಕಾಲದ ಸ್ಟೋರಿ ಇಟ್ಕೊಂಡು ಶಾರ್ಟ್ ಮೂವಿ ಮಾಡಕ್ ಒಳ್ಳೆ ಜಾಗ. ಸೊ ಇಲ್ಲೇ ಒಂದು ಅವ್ರ ಊರಿಂದ ಒಂದ್ ಸ್ವಲ್ಪ ಕಿಲೋಮೀಟರ್ ದೂರದಲ್ಲಿ ಒಂದು ಬೆಟ್ಟ ಇದೆ ಅಂದ್ರು. ಸೊ ಅಲ್ಲಿಗೆ ಒಂದ್ ಸಣ್ಣದಾಗಿರೋ ಒಂದ್ ರೈಡ್ ಹೋಗಿ ಬರೋಣ ಅಂತ ಹೊರಟಿದೀವಿ. ಸೀರಿಯಸ್ಲಿ ಗುರು, ನಮ್ ವಿಂಟೇಜ್ ಕನ್ನಡಿಗರ ಲೈಫ್ ಸ್ಟೈಲ್ ಒಂಥರ ಅವ್ರ ಹೆಸರಿಗೆ ತಕ್ಕನಾಗಿದೆ. ಆಬ್ವಿಯಸ್ಲಿ ಏನೋ ಒಂದು ಡಿಗ್ರಿ ಸರ್ಟಿಫಿಕೇಟ್ ಇರ್ಬೇಕು, ಅದಕ್ಕೋಸ್ಕರ ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ. ಒಂಥರ ನೆಮ್ಮದಿಯಾಗಿರ್ಬೋದು, ಮನೆ ಹೊಲ ಅಲ್ಲಿ ಇಲ್ಲಿ ಓಡಾಡ್ಕೊಂಡು. ತುಂಬಾ ಜನ ಮಿಡಲ್ ಕ್ಲಾಸ್ ಹುಡುಗರ ಲೈಫ್ ನ ಆಕ್ಚುಲಿ ಲೀವ್ ಮಾಡ್ತಿದಾರೆ ಅವರು. ಬಟ್ ಏನೇ ನೆಮ್ಮದಿಯಾಗಿದ್ರು ಒಂದ್ ಊರು ಅಂದ್ಮೇಲೆ ಹಾವುಗಳು ಇರ್ತಾವಲ್ಲ ಗುರು.
ಆ ನನ್ನ ಮಗ ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ಟ್ಯಾಂಕ್ ಟ್ಯಾಂಕ್ ಇಚ್ಚಿನ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ಸೊ ಇವತ್ತಿನ ಒಂದು ಸ್ಮಾಲ್ ರೈಡ್ ಅಲ್ಲಿ ಗುಡ್ಡದ ರಂಗನಾಥ ಸ್ವಾಮಿಗೆ ಹೋಗ್ತಿದೀವಿ. ಬಾಣಸಂದ್ರ ಅಂತ ಒಂದೊಂದು ಊರಲ್ಲಿರೋದು. ಸೀರಿಯಸ್ಲಿ ಆಡಿಯೋ ಬರ್ತಿದ್ಯೋ ಇಲ್ವೋ ಒಂದು ಗೊತ್ತಾಗ್ತಿಲ್ಲ.
ತಾಳೆ ಹೋವ ಎದೆಯಿಂದ.
ಸಖತ್ತಾಗಿದೆ ಇವರು. ಇಷ್ಟು ತೆಂಗು ನೋಡಿ ಪೂರ್ತಿ ಅದೇ ಅಲ್ವಾ, ಬೇರೆ ಏನು ಇಲ್ವೇ ಇಲ್ಲ. ಅದು ಬಿಟ್ರೆ ಆ ಕಡೆನೂ ಅದೇ, ಈ ಕಡೆನೂ ಅದೇ. ಮತ್ತೆ ನಿಮಗೆ ಬೆಟ್ಟ ಗುಡ್ಡ ಕಮ್ಮಿ ಅಲ್ವಾ ಬ್ರೋ? ತುಂಬ ಕಮ್ಮಿನೇ ಅನ್ಸುತ್ತಲ್ವಾ? ಮಧುಗಿರಿ ಬೆಟ್ಟದ ಮೇಲೆ ಹೋದ್ರೆ ಸುತ್ತ ಬ್ರೋ, ಊರಿಗಿನ್ನ ಜಾಸ್ತಿ ಬೆಟ್ಟನೇ ಕಾಣಿಸೋದು.
ಈ ದಾರಿ ಈ ಬೆಟ್ಟದಿಂದ ಮತ್ತೆ ಈ ಕಡೆ ಬಾ, ಇಲ್ವಾ ನನ್ನಿಂದ ಬರೋ ಫ್ರೇಮಲ್ಲಿ. ಈ ದಾರಿ ಈ ಬೆಟ್ಟದಿಂದ ನೆಕ್ಸ್ಟ್ ಆ ಕಡೆ ಇರೋ ಬೆಟ್ಟಕ್ಕೆ ಒಂದು ದಾರಿ ಇದು. ಸೊ ಹೋಗ್ಬೇಕಂದ್ರೆ ಆ್ಯಕ್ಚುಲಿ ದಾರಿ ಇಲ್ಲ, ಕಾಲು ದಾರಿ ಅಷ್ಟೇ, ಬಟ್ ಗಾಡಿಯಲ್ಲಿ ಆಫ್ ರೋಡಿಂಗ್ ಮಾಡ್ಕೊಂಡು ಹೋಗ್ಬೋದು.
ಮೀಟರ್ ಬೇಕು, ಮೀಟರ್ ಮೀಟರ್.
ವಾ, ಮಸ್ತಾಗಿದೆ ಗುರು. ಗೈಸ್, ಫೈನಲಿ vintage kannadiga ಅವ್ರ ಮನೆಗೆ ಬಂದಿದ್ದೀವಿ. ಅಲ್ಲೇ NS ಗಾಡಿ ಇದೆ ನೋಡಿ ಅವ್ರದ್ದು.
They call me OG, original gangster. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ.
Hi, welcome.
ಅವರ ಎಡಿಟಿಂಗ್ ಸೆಟಪ್ ಇದು. ಶುರು ಮಾಡೋಣ.
ಫಸ್ಟ್ ನಾನು RX ಇಂದ motovlog start ಮಾಡಿದ್ದು. motovlog ಮಾಡ್ಬೇಕು ಅನ್ನೋ ಥಾಟ್ ಬಂದಿದ್ದು RX ತಗೊಂಡ್ಮೇಲೆನೆ. ಬಟ್ RX ಮೇಲೆ ಕ್ರೇಜ್ ಬಂದಿದ್ದು ತುಂಬಾ ಮುಂಚೆನೆ, ಸ್ಕೂಲ್ ಟೈಮ್ ಅಲ್ಲೇ RX ಬೇಕು, RX ತಗೋಬೇಕು ಅಂತ ಪ್ರತಿಯೊಬ್ಬ ಹುಡುಗರಿಗೂ ಆ ತರ ಕ್ರೇಜ್ ಇರುತ್ತೆ. ಬಟ್ RX ಎಲ್ಲ ತಗೊಂಡಿದ್ದು ಸೆಕೆಂಡ್ PU ಅಲ್ಲೇ ತಗೊಂಡಿದ್ದೆ. ರೀಸ್ಟೋರ್ ಮಾಡ್ಬೇಕು ಅಂತ ಅನ್ಸ್ತು. ಅದಾದ್ಮೇಲೆ ಕೊರೋನಾ ಟೈಮ್ ಎಲ್ಲ ಬಂತಲ್ವಾ, ಆ ಟೈಮಲ್ಲಿ ಯೂಟ್ಯೂಬೇ ನೋಡ್ತಾ ನೋಡ್ತಾ ಯೂಟ್ಯೂಬ್ ಅಲ್ಲೇ ಕಲ್ತಿ ರೀಸ್ಟೋರ್ ಮಾಡ್ಕೊಂಡಿದ್ದು ಕಂಪ್ಲೀಟ್ ಆಗಿ. ಇದೇ ಜಾಗದಲ್ಲಿ ಈ ರೂಮ್ ಅಲ್ಲೇ ರೀಸ್ಟೋರ್ ಮಾಡ್ಕೊಂಡಿದ್ದು. ರೀಸ್ಟೋರ್ ಮಾಡ್ಬೇಕಾದ್ರೆ ನನ್ಗೆ ಬ್ಲಾಗ್ ಮಾಡ್ಬೇಕು ಆ ತರ ಮೈಂಡ್ ಸೆಟ್ ಏನೂ ಇಲ್ಲ, ಗಾಡಿ ರೆಡಿ ಮಾಡ್ಬೇಕು ಅನ್ನೋದು ಒಂದೇ ಇತ್ತಷ್ಟೇ. ಎರಡನೇ ವರ್ಷಕ್ಕೆ ಕಾಲೇಜಿಗೆ ಗಾಡಿ ತಗೊಂಡೋದೆ. ಅದಾದ್ಮೇಲೆ ಬ್ಲಾಗ್ ಸ್ಟಾರ್ಟ್ ಮಾಡು, ನಾನು ಸ್ವಲ್ಪ ಫ್ರೆಂಡ್ಸ್ ಜೊತೆ ಚೆನ್ನಾಗಿ ಮಾತಾಡ್ತಾ ಇದ್ದೆ. ನೀನ್ ಚೆನ್ನಾಗಿ ಮಾತಾಡ್ತೀಯ, ಬ್ಲಾಗ್ ಸ್ಟಾರ್ಟ್ ಮಾಡು ಅಂತ ನನ್ ಫ್ರೆಂಡ್ ಸುಮ್ನೆ ಕ್ಲಾಸ್ ಅಲ್ಲಿ ಕೂತ್ಕೊಂಡು ಚಾನಲ್ ಓಪನ್ ಮಾಡ್ಕೊತಿದ್ದ. RX ಅಲ್ಲಿ ಬ್ಲಾಗ್ ಮಾಡಿದ್ದು ಫಸ್ಟ್ ಹೆಸರುಘಟ್ಟಾಗೆ ಒಂದ್ಸಲ ಹೋಗಿದ್ದೆ, ಅದನ್ನ ಬ್ಲಾಗ್ ಮಾಡಿದ್ದೆ. ಅದಾದ್ಮೇಲೆ ಮಾಡ್ತಾ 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 ಸ್ವಲ್ಪ ದಿನ ಆದ್ಮೇಲೆ ನನ್ಗೆ ಗಾಡಿ ಕಳ್ತನ ಆಯ್ತು ಬ್ಯಾಂಗ್ಳೂರಲ್ಲಿ. ಕಂಪ್ಲೇಂಟ್ ಕೊಟ್ಟೆ, ಎಲ್ಲ ಮಾಡ್ದೆ, ಗಾಡಿ ಸಿಗ್ಲಿಲ್ಲ. ಅದಾದ್ಮೇಲೆ ಸ್ವಲ್ಪ ಒಂಥರ ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದೆ ನಾನು.
ನಾನು ಸ್ವಲ್ಪ ಡಿಪ್ರೆಷನ್ ಅಲ್ಲಿ ಇದ್ದೀನಿ, ಸೀರಿಯಸ್ ಆಗಿ ನಾನು ಡಿಪ್ರೆಷನ್ ಅಲ್ಲಿ ಇದ್ದೀನಿ, ನನಗೆ ಆಗ್ತಾ
ಫುಲ್ ಹೆಂಗೆ ಅಂದ್ರೆ ಅದೊಂಥರ ನನಗೆ ಫಸ್ಟ್ ಲವ್ ಇದ್ದಂಗೆ. ನಾನು ಹುಡುಗಿ ಅಷ್ಟೊಂದು ಯಾವತ್ತೂ ಅಷ್ಟು ಇಷ್ಟಪಟ್ಟಿಲ್ಲ, ಗಾಡಿ ಅಂದ್ರೆ ನನಗೆ ಅಷ್ಟು ಇಷ್ಟ. ಅದ್ರಲ್ಲೂ ನನಗೆ ನನ್ ಗಾಡಿ ನಾನ್ ರೆಡಿ ಮಾಡಿದ್ದ rx 100 ಅಂದ್ರೆ ತುಂಬಾ ಇಷ್ಟ ಇತ್ತು. ನಾನು ವ್ಲಾಗ್ ಎಲ್ಲ ಸ್ಟಾರ್ಟ್ ಮಾಡಿದಾಗ ನಮ್ಮ ಫ್ಯಾಮಿಲಿ ಜೊತೆಗೆ, ಫ್ಯಾಮಿಲಿ ಅಂದ್ರೆ ನನ್ಗೆ ನಮ್ಮ ರಿಲೇಟಿವ್ಸ್ ಇದಾರೆ, ಅವ್ರು ತುಂಬಾ ಆಡ್ಕೊಳಕ್ ಸ್ಟಾರ್ಟ್ ಮಾಡಿದ್ರು. ಅದಾದ್ಮೇಲೆ ಓದೋದ್ ಬಿಟ್ಟು ಎಲ್ಲ ಮಾಡ್ತಾ ಇದ್ದಾನೆ ಅಂತ ಟೀಕೆ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಯಾರು ಅಷ್ಟೊಂದ್ ಜನ ಸಪೋರ್ಟ್ ಮಾಡಿಲ್ಲ, ಬಟ್ ಕೆಲವು ಜನ ನನ್ ಸರ್ಕಲ್ ಅಲ್ಲಿ ಇರೋರು, ನನ್ ಫ್ರೆಂಡ್ಸ್ ತುಂಬಾ ಸಪೋರ್ಟ್ ಮಾಡಿದ್ರು, ಕೆಲವ್ರು ಇದಾರೆ. ಬಟ್ ಕಾಲೇಜ್ ಮೇಟ್ಸ್, ಕ್ಲಾಸ್ ಮೇಟ್ಸ್ ಇದಾರಲ್ಲ, ತುಂಬಾ ಆಡ್ಕೊಳಕ್ ಸ್ಟಾರ್ಟ್ ಮಾಡಿದ್ರು. ಅಂದ್ರೆ ನನ್ನ ಹತ್ರ ಹೋದಾಗ ಅವಾಗೆಲ್ಲ ಗೋಪುರ ಇರ್ಲಿಲ್ಲ, ನನ್ನ ಹತ್ರ ಆಕ್ಸೆಸರೀಸ್ ಅಂದ್ರೆ ಏನು ಇರ್ಲಿಲ್ಲ. ನಾನು ಫೋನಲ್ಲಿ motovlog ಮಾಡಕ್ ಸ್ಟಾರ್ಟ್ ಮಾಡಿದ್ದೆ. ಆ ಜರ್ನಿ ಎಲ್ಲ ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ns 200 ಈ ಗಾಡಿ ಬಂದ್ಮೇಲೆ ನಂದು ಒಂಥರ ಚೇಂಜ್ ಆಗೋಯ್ತೆ ಎಲ್ಲ. ಈಗ ಒಂಥರ ಲಕ್ಕಿ ತರಾನೇ ಹೇಳ್ಬೇಕು. ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಅಂದ್ರೆ ನನ್ಗೆ ns 200. ಸ್ವಲ್ಪ ಒಂದ್ ಲೆವೆಲ್ ಬಂದ್ಮೇಲೆ ಓ ನನ್ ಫ್ರೆಂಡ್, ಓ ನನ್ ಫ್ರೆಂಡ್ ಅನ್ನಕ್ ಸ್ಟಾರ್ಟ್ ಮಾಡೋದು. ಮುಂಚೆ ಆ ತರ ಇರ್ಲಿಲ್ಲ. ಅದಾದ್ಮೇಲೆ ಅವರೇ ಪ್ರಮೋಷನ್ ಮಾಡ್ಕೊಡಿ ಅಂತ ಎಲ್ಲ ಬಂದಿದ್ದ ದಿನಗಳು ಕೂಡ ಇದೆ. ಅದಕ್ಕೆ ಹೇಳೋದು, ವ್ಯಕ್ತಿನ ಯಾವತ್ತು ಅಳಿಬಾರ್ದು. ಎಫರ್ಟ್ಸ್ ಆಗ್ತೆ, ಬಟ್ ಕನ್ಸಿಸ್ಟೆನ್ಸಿ ಇರ್ಲಿಲ್ಲ. ಬಟ್ ಇನ್ಮೇಲೆ ಕಮ್ ಬ್ಯಾಕ್ ಮಾಡ್ತೀನಿ. ಇವಾಗ ಒಂದ್ ಲೆವೆಲ್ ಸೆಟಲ್ ಆಗಿದ್ದೀನಿ. RX ಅನ್ನೋ ಜರ್ನಿ ಹೇಳ್ಬೇಕು ಅಂದ್ರೆ, ಬಟ್ ಇವತ್ತು ಗಾಡಿ ಇಲ್ಲ, ಗಾಡಿ ಕೊಟ್ಟಿರೋ ಮೆಮೊರೀಸ್ ತುಂಬಾ ಇದೆ. Then ನಂದು RX photo ನೋಡ್ತಾ ಇರ್ಬೋದು, ಇದು ಗಿಫ್ಟ್ ಫೋಟೋ. ಇದೇ ನನ್ನ RX, ಜಾನು ಅಂತ ಹೆಸರಿಟ್ಟಿದೆ. ಮುಂದೆ ಕನ್ನಡಿಗ ಅಂತ ಸ್ಟಿಕ್ಕರ್ ಎಲ್ಲ ಹಾಕ್ಸ್ಕೊಂಡಿದೆ, ಚೆನ್ನಾಗಿತ್ತು. ನೋಡೋಣ, ಇದೇ ಕಲರ್ ಸ್ಕೀಮ್ ಅಲ್ಲಿ ಇದೇ ತರ ಮತ್ತೆ ಕಮ್ ಬ್ಯಾಕ್ ಮಾಡೇ ಮಾಡ್ತೀನಿ. ಏಕೆ ಅಂದ್ರೆ ಇವಾಗ ಕಳ್ಕೊಂಡಿದೀನಿ, ಅದನ್ನೇ ಕಮ್ ಬ್ಯಾಕ್ ಮಾಡ್ಬೇಕು, ಅದೇ ಗಾಡಿ ನೋಡ್ಬೇಕು, ಅದೇ ಹೆಂಗಿತ್ತು ಆ ಗಾಡಿ ನೋಡ್ಬೇಕು ಅನ್ನೋ ಆಸೆ ಇನ್ನೂ ಇದೆ. ಇವಾಗ ಸದ್ಯಕ್ಕೆ NS 200 ಇದೆ, ಅದ್ರ ಜೊತೆಗೆ RX ಅತಿ ಶೀಘ್ರದಲ್ಲೇ ಬರುತ್ತೆ, ಅತಿ ಶೀಘ್ರದಲ್ಲೇ ಮಾಡ್ತೀನಿ.
Fasten your seat belts.
ನಾನು ಈ RX ಜರ್ನಿನ ಅಥವಾ motovlog ಜರ್ನಿನ ನಾನು ನನ್ನ ಚಾನಲ್ ಶೇರ್ ಮಾಡ್ಕೋಬೇಕು ಅಂತ ಇದ್ದೆ. ಇವತ್ತು ನಮ್ಮ ಜರ್ನಿ ವಿತ್ ಕನ್ನಡಿಗ ಅವ್ರದ್ದು ಚಾನಲ್ ಅಲ್ಲಿ ಮಾಡಂಗಾಯ್ತು.
A few moments later.
ಕೆರೆಗೆ ಹೋಗ್ತಾ ಇದೀವಿ ನಾವು ಇವಾಗ.
ತುರುವೇಕೆರೆ.
ನಮ್ಮೂರಿಂದ 15 ಕಿಲೋಮೀಟರ್ಸ್.
ಬ್ರೋ, ನಿಮ್ಮೂರ್ ಏನಕ್ಕೆ ಫೇಮಸ್?
ನಮ್ಮೂರ್ ಎಂತ ಫೇಮಸ್ ಅಂದ್ರೆ ಕೊಬ್ಬರಿ ಅಡಿಕೆಗೆನೆ ಫೇಮಸ್.
ಹೆಂಗೆ ಬ್ರೋ ಮಳೆ ಬೆಳೆ ಎಲ್ಲ?
ಮಳೆ ಬೆಳೆ ಈ ವರ್ಷ ಕಮ್ಮಿ ಆಗಿದೆ.
ಹಾ ಹಾ
ನಾನ್ ಫಾರ್ಮಿಂಗ್ ಬಂದಿದ್ದೀನಲ್ಲ ಅದಕ್ಕೆ.
ವಿಂಟೇಜ್ ಕನ್ನಡಿಗ ಅವರ ಲೋಕಲ್ ಸ್ಪಾಟ್ ತುರುವೇಕೆರೆಯಲ್ಲಿ ಒಂದು ಡಾಬಾ ಬಂದಿದ್ದೀವಿ, ಗ್ರೀನ್ ಲ್ಯಾಂಡ್ ಡಾಬಾ ಅಂತ. ಅಲ್ಲೋ ಆಲ್ರೆಡಿ 8 ಗಂಟೆ ಆಗಿದೆ ರಾತ್ರಿ. ಈ ಬೆಳದಿಂಗಳು ರಾತ್ರಿಯಲ್ಲಿ ಎಗ್ ರೈಸ್ ತಿಂತಾ ಇದೀವಿ.
ಕೆರೆ ಪಕ್ಕ.
ಕೆರೆ ಪಕ್ಕ, ಹೌದು ಕೆರೆ ಪಕ್ಕ. ಸೊ ಈಗ ಮಲಗುವ ಸಮಯ. ವಿಂಟೇಜ್ ಕನ್ನಡಿಗವರ ವಿಂಟೇಜ್ ಮನೆ, ಅಂದರೆ ಹಂಚಿನ ಮನೆ, ಹಟ್ಟದ ಮನೆ. ಮೆಟ್ಲು ಹತ್ಕೊಂಡು ಹಟ್ಟದ ಮನೆ ಒಳಗಡೆ ಬಂದಿದ್ದೀವಿ. ಸೊ ಇವತ್ತಿಲ್ಲೇ ಮಲಗೋದು ನೋಡಿ.
ಇದೇನಿದೊಂಚೂರು ತೋರಿಸಿ ಇಲ್ಲಿ. ಇದೇನ್ ರೂಮಾ? ಅಲ್ಲ, ಇದು ಆಫೀಸಾ? ಓ, ಇದು ನಿಜ ಆಫೀಸ್ ತರ ಕಾಣಿಸ್ತಿಲ್ಲ ನೋಡಿ.
ಒಂಥರ ಪರ್ಫೆಕ್ಟ್ ಹಳ್ಳಿ ಫೀಲಿಂಗು. ಆ್ಯಂಡ್ ಇಲ್ಲಿ ನೀವು ನೋಡ್ತಿರೋದು ಇದು ಸಗಣಿ ನೆಲ, ಇದು ಜಸ್ಟು ಹುಡ್ ಅಷ್ಟೇ, ಇದ್ರ ಕೆಳಗಡೆ ಮನೆ ಇರೋದು.
The next day.
ಗುರುಗೆ ತಿರುಮಂತ್ರ, ಗುರುಗೆ ತಿರುಮಂತ್ರ, ಗುರುಗೆ ತಿರುಮಂತ್ರ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.